ಮುಖ್ಯಮಂತ್ರಿ ವಿರುದ್ಧವಾಗಿ ರಾಜ್ಯಪಾಲರ ಪ್ರಾಸಿಕ್ಯೂಷನ್ಗೆ ಅನುಮತಿ ವಿಚಾರದ ಹಿನ್ನೆಲೆ ಮುಖ್ಯಮಂತ್ರಿಗಳು ಕೂಡ ಬಡಪಟ್ಟಿಗೆ ಮಣಿಯುವಂತೆ ಕಾಣಲ್ಲ. ಅವರು ಸಚಿವರು, ಕಾನೂನು ಸಲಹೆಗಾರರೊಂದಿಗೆ ಅವರು ಕೂಡ ಸಾಕಷ್ಟು ಚರ್ಚೆಯಲ್ಲಿ ಮಾಡ್ತಾ ಇದ್ದಾರೆ. ಅಧಿಕೃತ ನಿವಾಸ ಕಾವೇರಿಯಲ್ಲಿ ಮುಖ್ಯಮಂತ್ರಿಗಳು ಸಭೆ ಸೇರಿದ್ದಾರೆ. What next ಅಂತ, ಏನ್ ಮಾಡ್ಬೇಕು ನಾನು ಮುಂದಕ್ಕೆ, ಈ ಥರ ಪಿತೂರಿ ಮಾಡ್ತಾ ಇದ್ದಾರೆ. ನನಗೂ ಇದಕ್ಕೂ ಸೂತ್ರ ಇಲ್ಲ, ಸಂಬಂಧ ಇಲ್ಲ, ತಗೊಂಡು ಬಂದು ತಗೊಂಡು ಬಂದು ಇದಕ್ಕೆ ನನ್ನನ್ನು ಗಂಟು ಹಾಕ್ತಾ ಇದ್ದಾರೆ ಇವರು. ಇದರ ಮೂಲಕ ಒಂದು ಚೆನ್ನಾಗಿ ನಡೀತಾ ಇರ್ತಕ್ಕಂಥ ಸರ್ಕಾರ, ಗ್ಯಾರಂಟಿ ಯೋಜನೆಗಳನ್ನು ಕೊಡ್ತಾ ಇರ್ತಕ್ಕಂಥ ಸರ್ಕಾರ ಒಂದು ರಾಜ್ಯದಲ್ಲಿ ಸರಿಯಾಗಿ ಹೋಗ್ತಾ ಇದೆ. ಏನೋ ಬಹುಮತದ ಆಜುಬಾಜಿಗೆ ಒಂದೆರಡು ಸೀಟ್ ಇದ್ದುಬಿಟ್ಟಿದ್ದಿದ್ರೆ ಯಾವಾಗಲೂ ಕೆಡವು ಬಿಡ್ತಾ ಇದ್ರಿ ಇವರು. ನೂರ ಮೂವತ್ತೈದು ನೂರ ಮೂವತ್ತಾರು ಸೀಟ್ ಬಂದಿದೆ, ಏನು ಮಾಡೋಕ್ಕಾಗ್ತಾ ಇಲ್ಲ ಇವರು. ಶಾಸಕರ ಖರೀದಿ ಇನ್ನೊಂದು ಮತ್ತೊಂದು, ಸರ್ಕಾರ ಕೆಡவோದು ಏನೂ ಮಾಡೋಕ್ಕಾಗ್ತಾ ಇಲ್ಲ. ಇವ್ರು ಹಿಡ್ಕೊಂಡು ಬಂದಿದ್ದೇನು ಅಂದರೆ ನೈನ್ಟೀನ್ ತರ್ಟಿ ಸಿಕ್ಸು ನಿಂಗ, ಆಮೇಲೆ ದೇವರಾಜ, ಆಮೇಲೆ ಮಲ್ಲಿಕಾರ್ಜುನ ಸ್ವಾಮಿ, ಆಮೇಲೆ ಪಾರ್ವತಮ್ಮ, ಆಮೇಲೆ ಯತೀಂದ್ರ ಸಿದ್ದರಾಮಯ್ಯ, ಎಲ್ಲ ಬಿಟ್ಬಿಟ್ಟು ಈಗ ನನ್ನ ಹಿಡ್ಕೊಂಡು ಕೂತ್ಕೊಂಡ್ರಿ ಇವರು. ತನಿಖೆ ಮಾಡಲಿ, ತನಿಖೆ ಏನು ಕ್ರಿಮಿನಲ್ ಕೇಸಾ ಇದು? It's a matter of civil civil case ಇದು. ಸಿವಿಲ್ ಕೇಸ್ ಆದರೆ ಇದಕ್ಕೆ ನನ್ನ ತಂದೆ ಅಂಗಡಿ ಗಂಟಾಗ್ತಾ ಇದ್ದಾರೆ ಇವರು. siddaramaiah ಎಂಬ ಹೆಸರಿನ ವ್ಯಕ್ತಿಗೆ ಇಂಥ ನಿವೇಶನ ನೋಂದಣಿಯಾಗಿದೆಯೇ, ಇಂಥ ಜಮೀನು ನೋಂದಣಿಯಾಗಿದೆಯಾ, muda scam ಮಾಡ್ತಾ ವಜಾ ಮಾಡಿ ಅವ್ರನ್ನ, ನಾನೇ ತನಿಖೆ ಕೊಟ್ಟಿದ್ದೀನಿ, ಮುಡಾ ತನಿಖೆ ಮಾಡಿ ಅಂತ ಹೇಳಿ ನಾನೇ ತನಿಖೆಗೆ ಆದೇಶ ಮಾಡಿದ್ದೀನಲ್ರಿ, ಇನ್ನೇನ್ರಿ ಬೇಕು? ಹಂಗೂ ಅನ್ಯಾಯ ನಡೆದಿತ್ತ, ಅಕ್ರಮ ನಡೆದಿತ್ತ, ಏನು ಬೇಕು ವಾಪಸ್ ತಗೊಳ್ತಾರೆ. ಈ ಥರದ್ದು karnataka ದ ಇತಿಹಾಸದಲ್ಲಿ ಎಷ್ಟು ನಿವೇಶನ ವಾಪಸ್ ತಗೊಂಡಿಲ್ಲ, ಎಷ್ಟು ಜಮೀನು ವಾಪಸ್ ತಗೊಂಡಿಲ್ಲ ಪ್ರಾಧಿಕಾರಗಳು, ಉದಾಹರಣೆಗಳೇ ಇಲ್ವಾ? ಪಾರ್ವತಮ್ಮ, ಮಲ್ಲಿಕಾರ್ಜುನ ಸ್ವಾಮಿ, ದೇವರಾಜು ಅಥವಾ ಯತೀಂದ್ರ ಸಿದ್ದರಾಮಯ್ಯ ಏನೋ ಮೀಟಿಂಗಲ್ಲಿ ಇದ್ಬಿಟ್ರು ಅಂತ ಮಾತಾಡ್ತಾ ಇದ್ದಾರಲ್ಲ, ತನಿಖೆ ಮಾಡಲಿ ಸ್ವಾಮಿ, ನಾನು ತನಿಖೆಗೆ ರೆಡಿ ಇದ್ದೀನಿ ಅಂತ ಹೇಳ್ತಾ ಇದ್ದೀನಲ್ಲ. ರಾಜಕೀಯ ಕಾರಣ ಇಟ್ಕೊಂಡು ಈ ದಾಳ ಉರುಳಿಸ್ತಾ ಇದ್ದಾರೆ. ಒಂದು ಒತ್ತಡವನ್ನು ಕ್ರಿಯೇಟ್ ಮಾಡಿ ರಾಜ್ಯಪಾಲರು ಇದೀಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಹೈಕೋರ್ಟಲ್ಲಿ ಮೊದಲು ನಾವು ಅರ್ಜಿಯನ್ನು ಹಾಕೊಳ್ಳೋಣ, ಇದರಲ್ಲಿ ನನ್ನ ತಪ್ಪು ಏನೇನೂ ಇಲ್ಲಪ್ಪ, ನನಗೂ ಇದಕ್ಕೂ ಸಂಬಂಧನೇ ಇಲ್ಲ, ಹೀಗಾಗಿ ಇಲ್ಲಿ ಹೆದರ್ಕೊಂಡು ಕೂರ್ತಕ್ಕಂಥ ಪ್ರಶ್ನೆನೇ ಇಲ್ಲ ಅಂತೇಳಿ ಒಂದು ಕಡೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನಾನು ಯಾವುದೇ ಕಾರಣಕ್ಕೂ at any cost I won't resign, ನಾನು ರಿಸೈನ್ ಮಾಡಲ್ಲ ರೀ ಅಂತ ಸೇಮ್ ಹೇಳ್ತಾ ಇದ್ದಾರೆ. ರಾಜ್ಯಪಾಲರ ನಡೆಯ ವಿರುದ್ಧವಾಗಿ ನಿರ್ಣಯವನ್ನು ಕೈಗೊಳ್ಳಿ. ರಾಜ್ಯಪಾಲರ ಈ ಮೂಮೆಂಟ್ ಇದೆಯಲ್ಲ, ಅವರ ಈ ನಡೆ ಇದೆಯಲ್ಲ, ಇದರ ವಿರುದ್ಧವಾಗಿ ಎಲ್ಲರೂ ನಿರ್ಣಯವನ್ನು ತೆಗೆದುಕೊಳ್ಳೋಣ. ರಾಷ್ಟ್ರಪತಿಗಳಿಗೆ ನಾವು ಕಂಪ್ಲೇಂಟ್ ಮಾಡೋಣ ಅಗೇನ್ಸ್ಟ್ ಗವರ್ನರ್ ಆಫ್ karnataka ಅಂತ ಹೇಳಿ ತಮ್ಮ ಆಪ್ತರ ಬಳಿಯಲ್ಲಿ ಸಿಎಂ siddaramaiah ಅವರು ಹೇಳ್ಕೊಂಡಿದ್ದಾರೆ.